ಪಡಿಸುವರಾಗಿರೋಣ. ಆಮೇನ್, ಹಾಲೆಲೂಯ. ಹಾಗಾದರೆ ನಿಜವಾದ ತಂದೆ ತನ್ನ ಮಕ್ಕಳು ಚೆನ್ನಾಗಿರ್ಬೇಕೆಂಬುದನ್ನೇ ಬಯಸುವಂಥವರಾಗಿದ್ದಾರೆ ಲೋಕದಲ್ಲಿ. ಅದೇ ರೀತಿ ಪರಲೋಕದ ತಂದೆಯು ಕೂಡ ಲೋಕದ ಎಲ್ಲ ನನ್ನ ಮಕ್ಕಳು ಕೂಡ ಅವರು ಕೂಡ ಚೆನ್ನಾಗಿರಲಿ, ಅವರು ಆಶೀರ್ವಾದವಾಗಿರಲಿ, ಅವರ ಸಮೃದ್ಧಿ ಆಗಿರಲಿ, ಅವರ ಸಂತತಿಗಳು ಕೂಡ ಆಶೀರ್ವಾದವಾಗಿರಲಿ ಎಂಬುದಾಗಿ ಆತನು ಕೂಡ ನಮ್ಮ ಕುರಿತಾಗಿ ಒಳ್ಳೆಯ ಅಭಿಪ್ರಾಯವನ್ನು ಉಳ್ಳಂಥ ದೇವರು ನನ್ನ ನಿನ್ನ ದೇವರಾಗಿದ್ದಾನೆ. ಆತನಿಗೆ ಮಹಿಮೆಯನ್ನು ಸಲ್ಲಿಸುವವರಾಗಿರೋಣ, ಆತನಿಗೆ ಕರವನ್ನು ತಟ್ಟುತ್ತಾ ಘನಪಡಿಸುವವರಾಗಿರೋಣ. ಆಮೇನ್, ಹಾಲೆಲೂಯ. ಯಾಕೆಂದರೆ ನಾವು ಉಳಿದಿರುವುದು ಆತನ ಕೃಪೆಯಿಂದ ಆಗಿದೆ. ಆಮೇನ್, ಹಾಲೆಲೂಯ. ಆತನು ನಮ್ಮನ್ನು ಈ ದಿನ ಬದುಕಿಸಿರುವುದಕ್ಕೆ ನಾವು ಪ್ರತಿದಿನವೂ ಕೂಡ ಆತನಿಗೆ ಸ್ತೋತ್ರವನ್ನು ಸಲ್ಲಿಸುವಂಥ ಗುಂಪಿನಲ್ಲಿ ನಾವು ನೀನಿರಬೇಕು. ಆಮೇನ್, ಹಾಲೆಲೂಯ. ತಂದೆ ತೋಟಗಾರನಾಗಿರೋದ್ರಿಂದಲೇ ದೇವ್ರ ವಾಕ್ಯ ಕೂಡ ಹೇಳುತ್ತೆ, ದೇವರು ಲೋಕದ ಮೇಲೆ ಎಷ್ಟು ಪ್ರೀತಿ ಇಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು. God is love more for the world and give the one and only son for everyone. Amen, hallelujah. దేవుడు ఎంతో ప్రేమించి లోకం మీద ఎంతో ప్రేమ పెట్టి లోక రక్షకుడైన యేసయ్యని నాకోస్కరం నీకోస్కరం ఈ లోకానికి ఇచ్చాడు. ಆಮೇನ್, ಹಾಲೆಲೂಯ. ಹಾಗಾದ್ರೆ ಪರಲೋಕ ದೇವರು ಎಷ್ಟೋ ಪ್ರೀತಿನಿಟ್ಟು ತನ್ನ ಮಗನಾದ ಯೇಸು ಕ್ರಿಸ್ತನನ್ನ ನನಗಾಗಿ ನಿನಗಾಗಿ ಕೊಟ್ಟನು. ಆದ್ರಿಂದಲೇ ದೇವರು ವಾಕ್ಯ ಹೇಳುತ್ತೆ, ನನ್ನ ತಂದೆ ತೋಟಗಾರನಾಗಿದ್ದಾನೆ, ಇಡೀ ಲೋಕ.